Karnataka Wrestling Association ವತಿಯಿಂದ ಅನಿಲ್ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Jitendra Jitendra Karnataka. आइए।
Karnataka wrestling association ವತಿಯಿಂದ ಅನಿಲ್ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮ್ಮ ಕೆ ಡಬ್ಲ್ಯೂ ವತಿಯಿಂದ ಗೌರವಾರ್ಪಣೆ.
Malik Saab, V N Prashant sir, Malik Saab, challenge mat A पर प्लीज। मलिक साहब, चैलेंज।
अगली बाउट के लिए तैयार है पहलवान ललित S S C B Rishabh.
Wrestling Association, the President is honoring you.
Up to seventy-two kilograms category. Bout number four five three. Ravinder Garza versus Sai Santosh, Andhra Pradesh. Get ready.
Srinivas sir, Guna sir and Prasad sir.
ಬರೋಣ, ನಿಂತ್ಕೊಂಬಿಡಿ, ಬರೋಣ. Okay.
Anandini S Thampi, Kerala.
And
We would like to thank our Srimati Revati Kamath for your pleasant surprise and for your pleasant time here. Thank you so much for being a part of here. Thank you so much once again.
sixty kilogram category. Repechage bout, bout number four five six, Sulaiman Sam, Karnataka versus Karan Prajapati, Gujarat. Get ready for next bout.
Rajasthan team manager, Karnataka.
It means a lot to us, sir. Manu Yadav. Well, next I like to call Manu Yadav. Venture C E O, Mister Pat.
Sir, Karnataka ದಲ್ಲಿ ಮೊತ್ತ ಮೊದಲ ಬಾರಿ ಒಂದು ಕುಸ್ತಿ ಪಂದ್ಯಾವಳಿ ಅಂದ್ರೆ ನ್ಯಾಷನಲ್ ಲೆವೆಲ್ ಕುಸ್ತಿ ಪಂದ್ಯಾವಳಿ ನಡೀತಿದೆ, ಹೇಗೆ ಅನಿಸ್ತಾ ಇದೆ? ನೀವು ಕೂಡ ತುಂಬಾ ಪಂದ್ಯಗಳನ್ನು ವೀಕ್ಷಣೆ ಮಾಡಿದ್ರಿ.
ಇಲ್ಲ, ನನಗೆ ಜಾಸ್ತಿ ಖುಷಿ ಏನು ಅಂದರೆ ಇದು ಮಾಡ್ತಾ ಇರೋದು ನನ್ನ ಭಾಳ ಹತ್ತಿರವಾದ ಗೆಳೆಯರು. ಇದು ನನ್ನ ಅಣ್ಣನ ಸಮಾನ ಇವನು. ನಾನು ಇವನು ಆಲ್ಮೋಸ್ಟ್ ಬಾಲ್ಯದಿಂದಲೇ ಸ್ನೇಹಿತರು ಅಂತ ಹೇಳ್ಬೋದು. ನಮ್ಮ ಪ್ರಸಾದ್ ಶೆಟ್ಟರ್ ಇರ್ಬೋದು ಅಥವಾ ನಮ್ಮ ಗುಣ ಅವ್ರು ಇರ್ಬೋದು, ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಸೊ ಇವರು ಆಯೋಜನೆ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ಆಮೇಲೆ ನಾವು ಬರೀ ಸಿನಿಮಾಲಿ ಸಿನಿಮಾ ಫೈಟ್ ಮಾಡ್ತೀವಿ, ಇಲ್ಲಿ ಒರಿಜಿನಲ್ ಆಗಿ ಫೈಟ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಕುಸ್ತಿಪಟುಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲರೂ ಚೆನ್ನಾಗಿ ಎಲ್ಲ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗ್ದೇ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಆಂಜನೇಯನ ಹತ್ರ ಪ್ರೇ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಈ ಥರ ಕುಸ್ತಿ ಒಂದು ಆಯೋಜನೆ ಆಗಬೇಕು. ನಮ್ಮ Karnataka ದಲ್ಲೂ ಭಾಳಷ್ಟು ಜನ ಕುಸ್ತಿಪಟುಗಳು ಒಂದು ವೇದಿಕೆಯನ್ನು ಸಿಗದೆ ತುಂಬ ಒಂದು ಪ್ರಾಬ್ಲಮ್ಸಲ್ಲಿದ್ದಾರೆ. ಅಂಥವ್ರಿಗೆಲ್ಲರಿಗೂ ಇನ್ನೊಂದು ವೇದಿಕೆಯನ್ನು ಮಾಡಿಕೊಟ್ಟು Karnataka ದಲ್ಲಿ Karnataka ಒಂದು ರೆಸ್ಲಿಂಗ್ನ ಒಂದು ಕಾಂಪಿಟೇಷನ್ನ ಆಯೋಜಿಸಬೇಕು ಅಂತ ಇವರಲ್ಲಿ ನಾನು ಕೇಳ್ಕೊತೀನಿ.
ಸರ್, Kannada ಚಿತ್ರರಂಗದಲ್ಲಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಸಿನಿಮಾಗಳು ಕಮ್ಮಿ ಆಗಿದೆ. ಈ ಕುಸ್ತಿ ಓರಿಯೆಂಟೆಡ್ ಮೊನ್ನೆ ಒಂದು ಬಂತು ಅಷ್ಟೇ, ಗೈಡಿ ಅನ್ನೋ ಸಿನಿಮಾದಲ್ಲಿ ಸ್ವಲ್ಪ ಪಾರ್ಟ್ ಮಾತ್ರ ಇರೋದು. ಈ ಥರ ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬರ್ತಾ ಇದೆ, ಕ್ಲಿಕ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಹಿಂದಿಲಿ ದಂಗಲ್ ಆಗಿರ್ಬೋದು, ತುಂಬ ಸಿನಿಮಾಗಳು Kannada ದಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ.
ಸಿ, Kannada ದಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದರೆ, ಸ್ಪೋರ್ಟ್ಸ್ ಡ್ರಾಮಾ ಮಾಡಬೇಕು ಅಂದರೆ ನಾವು ಆ ಯಾವ ಒಂದು ಸ್ಪೋರ್ಟ್ಸ್ ಪರ್ಸನಾಲಿಟಿಯ ಸಿನಿಮಾ ಮಾಡ್ತೀವಿ, ಅವರ ಒಂದು ಪರ್ಮಿಷನ್ ತಗೋಬೇಕಾಗುತ್ತೆ. ಸೊ ಭಾಳಷ್ಟು ಜನ ಪರ್ಮಿಷನ್ನ ಕೆಲವರು ಕೊಟ್ಟಿಲ್ಲ, ಒಂದೊಂದು ಸರಿ ಕೊಡೋದಿಲ್ಲ. ಕೊಟ್ಟರು ಒಂದೊಂದು ಸರಿ ಏನಾಗುತ್ತೆ, ನ್ಯಾಷನಲ್ ಲ್ಯಾಂಗ್ವೇಜ್ ಹಿಂದಿಗೆ ಮಾಡ್ಕೊಳ್ಳಿ ಅಂತಾರೆ. Kannada ಕ್ಕೆ ಈ ಥರ ಮಾಡಬೇಕು ಅಂತ ನಮಗೂ ಆಸೆ. ಸೊ ದಯವಿಟ್ಟು ನಮ್ಮ ಹೆಸರು ಬೇಡ, ಬಟ್ ನಮ್ಮ ಕೆಲವರು Karnataka ದಿಂದ ಒಂದು ಪ್ರಶಂಸೆ ಪಡೆದು, ಒಂದು Karnataka ದಲ್ಲೆಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಶಂಸೆ ಪಡೆದಿರುವಂಥ ಭಾಳಷ್ಟು ಜನ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ನಮ್ಮ Karnataka ದಿಂದ ಇದ್ದಾರೆ. ದಯವಿಟ್ಟು ಅವರು ನಮಗೆ ಪರ್ಮಿಷನನ್ನು ಕೊಡಬೇಕು ಸಿನಿಮಾವನ್ನು ಮಾಡೋದಕ್ಕೆ.
ಅಲ್ಲ, ಯಾಕಂದ್ರೆ ಡೆಡ್ಲಿ ಸೋಮು ಅಂತ ಒಂದು ಭೂಗತ ಲೋಕದ ಹೀರೋ ಸಿನಿಮಾ ಮಾಡಿದಾಗ ಆ ಕಾಲದಲ್ಲೇ ಗೈಡಿ ಮನೆ ಪಂಟರ್ಗಳು ತುಂಬಾ ಜನ ಅಂಡರ್ ವರ್ಲ್ಡ್ ಅಲ್ಲಿ ಇದ್ರು.
ಹೌದೌದು.
ಸೊ ಅವ್ರ ಸ್ಟೋರಿಗಳು ಯಾಕೆ ಬರ್ತಾ ಇಲ್ಲ ಅಂತ ನಿಮಗೆ?
ಸಿ ಅದೇನೆ ನಾವು ನಾವು ಪ್ರತಿಯೊಬ್ಬರೂ ನಾವು ನಮ್ಮ ಇಷ್ಟ ಪ್ರಕಾರ ನಾವು ಮಾಡೋಕ್ಕಾಗಲ್ಲ. ಈಗ ನಾವು ಒಬ್ರು ಸ್ಪೋರ್ಟ್ಸ್ ಪರ್ಸನಾಲಿಟಿ ಸಿನಿಮಾವನ್ನ ಮಾಡ್ತೀವಿ ಅಂದಾಗ ಅವ್ರ ಪರ್ಮಿಷನ್ ತಗೋಬೇಕಾಗುತ್ತೆ, ಅವ್ರ ಎನ್ ಒ ಸಿ ಕೊಡಬೇಕಾಗುತ್ತೆ. ಸೊ ಭಾಳಷ್ಟು ಜನ ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ, ಯಾಕೆ ನಮ್ಮ ಬಗ್ಗೆ ಸಿನಿಮಾ ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ. ಕೆಲವರು Kannada ಕ್ಕೆ ಬೇಡ ಹಿಂದಿಗೆ ಮಾಡಿ ಅಂತಾರೆ. Kannada ದವರಾಗಿ Kannada ಕ್ಕೆ ಬೇಡ, ನಾನೇ ಸ್ವತಃ ಹೋಗಿ ಒಬ್ಬರ ಹತ್ರ ಕೇಳ್ಕೊಂಡಾಗ Kannada ಯಾಕೆ ಹಿಂದಿ ಮಾಡ್ಬಿಡಿ ಅಂದರು, ಬೇಜಾರಾಯ್ತು. ಸೊ ಅದಾದ್ಮೇಲೆ ನಾನು ಯಾರನ್ನೂ ಕೇಳೋದು ಬಿಟ್ಬಿಟ್ಟೆ. ಈಗ ನನಗೆ ಯಾರು ಬಂದರೆ ಸ್ಪೋರ್ಟ್ಸ್ ಮೇಲೆ ಬೇಸ್ಡ್ ಆಗಿರುವಂಥ ಸಬ್ಜೆಕ್ಟ್ಸ್ ತೊಗೊಂಬಂದರೆ ನಾನು ಮಾಡೋದಕ್ಕೆ ಸಿದ್ಧ. ಬಟ್ ದಯವಿಟ್ಟು Karnataka ದವರು, ಕನ್ನಡಿಗರು Kannada ಕ್ಕೋಸ್ಕರ ಸಿನಿಮಾ ಮಾಡಿ. ನಮ್ಮ ಸ್ಪೋರ್ಟ್ಸ್ ಪರ್ಸನಾಲಿಟಿಗಳು, ಸೋ ಕಾಲ್ಡ್ ಸ್ಪೋರ್ಟ್ಸ್ ಪರ್ಸನಾಲಿಟಿಗಳು ಎಷ್ಟೊಂದು ಜನ ಇದ್ದಾರೆ, ಅವ್ರದ್ದೆಲ್ಲ ಫಸ್ಟ್ Kannada ಕ್ಕೋಸ್ಕರ ತೋರಿಸಿ, ಅದು ಆಟೋಮ್ಯಾಟಿಕ್ಕಾಗಿ ನ್ಯಾಷನಲ್ ಲೆವೆಲ್ ಆಗುತ್ತೆ.
ಸರ್, ಅಪಾರ್ಟ್ ಫ್ರಮ್ ಕುಸ್ತಿ ಆ್ಯಂಡ್ ಸ್ಪೋರ್ಟ್ಸ್, ಬಂಧನ ಸೆಕೆಂಡ್ ಎಲ್ಲಿಗೆ ಬಂದಿದೆ?
ಬಂಧನ ಸೆಕೆಂಡು ಸದ್ಯಕ್ಕೆ ನಾವು ಮಾಡ್ತಾ ಇಲ್ಲ, ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇಲ್ಲ.
ಮುಂದಿನ ಚಿತ್ರಗಳು ಸರ್? ಕಂಗೂರು ಆಯಿತು.
ಕ್ಯಾಂಗ್ರೂ ಆಯಿತು, ಇವಾಗ ಟೆರರ್ ಬರ್ತಾ ಇದೆ. ಟೆರರ್ ಹಿಂದೆ ಕಿಲ್ ಬರುತ್ತೆ, ಕಿಲ್ ಆದಮೇಲೆ ವೀರ ಕಂಬಳ ಬರುತ್ತೆ, ಕಂಬಳದ ಮೇಲೆ ಮಾಡಿರೋವಂಥ ಒಂದು ಸಿನಿಮಾ. ಸೊ ಮೂರು ಸಿನಿಮಾ ಈ ವರ್ಷ ರಿಲೀಸ್ ಆಗುತ್ತೆ, ಇನ್ನೆರಡು ಬಂದರೂ ಬರ್ಬೋದು. ಸೊ ಟೋಟಲ್ ನಾಲ್ಕರಿಂದ ಐದು ವರ್ಷ ಐದು ಸಿನಿಮಾ ಈ ವರ್ಷ ರಿಲೀಸ್ ಆಗುತ್ತೆ.
Yeah, like namaskara. This is uh, in Koramangala Indoor, Indoor Stadium. A very big uh, wrestling championship is happening. And here, like actually, Mister Gunaranjan Shetty, he is a uh, secretary for All India, uh, no, uh, All India Wrestlers Association.
President president president
Uh, All India Wrestlers Association has uh, uh, secretary, and here for Karnataka Wrestlers Association, he is president, and he organized this uh, huge uh, uh, this wrestling championship. twenty-six participant, participants from twenty-six states participated participating here. Like totally thousand participants are participating. It is amazing. First time in Karnataka, not in Karnataka, South India, first time it is happening. And like no, that is uh, like uh, all of you know that uh, uh, there was no wrestling championship and there was no encouragement wrestlers uh, in uh, India. Like no, now before, like no, our kings used to encourage lots of for this talent, and like Mister Gunaranjan has taken up this uh, to encourage all the le- wrestlers, and more re- wrestling uh, talents will come out in our country. And I think it is it is an amazing event, and all the best to all the participants. I think uh, already one day over, and this is the second day I am coming here. I am Revati Kamath, and I am an environmentalist, and like uh, I think I witnessed something amazing here. Like first time it is, I am also witnessing, and then I realized and I got to know that it is happening for the first time in South India, and all the credit goes to Mister Gunaranjan and his team, and all the best to all the participants. Thank you all.
Thank you.
Uh, good afternoon, everyone. I'm Anvita Narendra, and I am a golfer representing uh, the country. I started when I was eleven years old, and I'm currently nineteen years old. I'll be participating in the L P G A, L E T, and uh, these are European tours and the U S A tour. I'm very happy to uh, be invited as a guest of honor today at the wrestling co- National Wrestling Competition. I'm very happy that Gunaranjan Shetty has taken the initiative to make such amazing, uh, such an amazing wrestling tournament held in such a beautiful indoor court. And, um, I hope to see wrestling come more forward in India these days as well. You know, uh, this year in Olympics, uh, we had our very own Indian champion come up till the s- final stage, but unluckily due to some circumstances, there was a lot of issues. But, um, I'm very happy that wrestling is coming up these days. Yeah.
Compared to other sports, the uh, gener- young generation is not concentrating about the kushti. What do you feel about that?
Yeah. I think it's not, uh, come up because not many sports, not many coaches take it up. Uh, they think that it's not a very, uh, high level sport, but seeing in such an amazing, uh, indoor court, I'm pretty sure many of them will start taking it up. Kusti will be a very important sport now. Only usually it used to happen in villages and stuff, but seeing it in such an urban city, I'm pretty sure it'll start coming up now.
Thank you.
Thank you.
ಇವತ್ತು ರಾಷ್ಟ್ರೀಯ ಕುಸ್ತಿ ಚಾಂಪಿಯನ್ಶಿಪ್ಪನ್ನು ನಮ್ಮ Karnataka ದ ರೆಸ್ಲಿಂಗ್ ಅಸೋಸಿಯೇಷನ್ ವತಿಯಿಂದ Bengaluru ಇನಲ್ಲಿ ಆಯೋಜನೆ ಮಾಡಿರೋಂಥದ್ದು ಒಂದು ಈ ಕುಸ್ತಿಯ ಕ್ರೀಡೆ ಬಗ್ಗೆ ಆಸಕ್ತಿ ಇರೋಂಥವ್ರಿಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ಪ್ರತಿ ಸಾರಿ ಒಲಿಂಪಿಕ್ ನಡೆದಾಗ ನಮಗೆ ಪದಕ ಗೆದ್ದೇ ಗೆಲ್ಲುತ್ತೆ ಅಂತ ಯಾವ್ದಾರ ಒಂದು ಆಟ ಇದ್ದರೆ ಅದು ಕುಸ್ತಿ. ರೆಸ್ಲಿಂಗ್ನಲ್ಲಿ ನಾವು ಪ್ರತಿ ಸಾರಿ ಈಗ ಗೆಲ್ತಾ ಬಂದಿದ್ದೇವೆ. ಮುಂದೂ ಕೂಡ ನಮ್ಮ ಏನು ಯುವ ಕುಸ್ತಿ ಪಟುಗಳಿಗೆ ಈ ರೀತಿಯಾದಂಥ ಚಾಂಪಿಯನ್ಶಿಪ್ಗಳನ್ನ ಮಾಡಿಸೋದ್ರ ಮೂಲಕ ಇವರಿಗೆ ಒಲಿಂಪಿಕ್ಸ್ನ ವೇದಿಕೆ ಆಗುತ್ತೆ, ಏಷ್ಯನ್ ಗೇಮ್ಸ್ನ ವೇದಿಕೆ ಆಗುತ್ತೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರಿಗೆ ಅವಕಾಶಗಳು ಸಿಗುತ್ತೆ. ನಾನು ವಿಶೇಷವಾಗಿ ಇದನ್ನು ಆಯೋಜನೆ ಮಾಡಿರುವಂಥ ನಮ್ಮ Karnataka ಕುಸ್ತಿ ಫೆಡರೇಷನ್ ಅವ್ರಿಗೆ ಮತ್ತು ಇದಕ್ಕೆ ಸಹಕಾರ ಮಾಡಿ Bengaluru ಲ್ಲಿ ಅಲ್ಲಿ ಅವಕಾಶವನ್ನು ಕೊಟ್ಟಿರುವಂಥ ರಾಷ್ಟ್ರೀಯ ಕುಸ್ತಿ ಫೆಡರೇಷನ್ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
Sir, ಶಾಲಾ ಲೆವೆಲಲ್ಲಿ ಏನಿದೆ, ಬರೀ ಬೇರೆ ಸ- ಏನು ಕ್ರೀಡೆಗಳಿಗೆ ಪ್ರೋತ್ಸಾಹ ಹೋಗ್ತಾ ಇದೆ. ಎಕ್ಸಾಂಪಲ್ಗೆ ಖೋಖೋ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ರಿಲೇ ಆಗಿರ್ಬೋದು, ರನ್ನಿಂಗ್ ರೇಸ್ ಆಗಿರ್ಬೋದು, ಲಾಂಗ್ ಜಂಪ್, ಹೈ ಜಂಪ್ ಅಂತ. ಬಟ್ ಎಲ್ಲೂ ಕುಸ್ತಿಗೆ ಒಂದು ಕೋಚಿಂಗು ತರಬೇತಿ ಅಂತ ಎಲ್ಲೂ ಇಲ್ಲ.
ಖಂಡಿತ ಅದನ್ನು ಪ್ರಾರಂಭ ಮಾಡಬೇಕು. ಯಾಕಂದರೆ ಕುಸ್ತಿ ಬಂದು ಇದು ನಮ್ಮ ಭಾರತದ ಸಂಸ್ ಕ್ರೀಡೆ ಇದು.
ಅಲ್ಲ, ದಸರಾಗೆ ಮಾತ್ರ ಸೀಮಿತವಾಗಿದೆ ಇದು.
ಹಾಂ, ಅದು ಕೇವಲ ವರ್ಷಕ್ಕೊಂದ್ಸಾರಿ ದಸರಾ ಹಬ್ಬದಲ್ಲೋ ಅಥವಾ ಇನ್ಯಾವುದೋ ವಿಶೇಷ ದಿನದಲ್ಲಿ ಮಾಡೋ ಬದಲು ಒಂದು ಕುಸ್ತಿ ಆಡಿಸೋದ್ರ ಮೂಲಕ ಮಕ್ಕಳು ದೈಹಿಕವಾಗೂ ಕೂಡ ಗಟ್ಟಿ ಆಗ್ತಾರೆ, ಮಾನಸಿಕವಾಗಿ ಕೂಡ ಅವ್ರು ಗಟ್ಟಿ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಶಾಲಾ ಮಟ್ಟದಲ್ಲಿ ಇದಕ್ಕೆ ಅವಕಾಶವನ್ನು ಮಾಡಿ ಹೆಚ್ಚು ಹೆಚ್ಚು ಕುಸ್ತಿ ಪಟುಗಳನ್ನ ತಯಾರು ಮಾಡುವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಇದನ್ನು ಮಾಡ್ತೇನೆ.
ಅಲ್ಲ, ಈಗಿನ ಯುವಜನತೆ ಬರೀ ಎ I, gaming ಈ ಕಡೆ ಹೋಗ್ತಿರ್ಬೇಕಾದ್ರೆ ಆ, ಕುಸ್ತಿ ಕಡೆ ಗಮನ ಯಾವ ಥರ ಸೆಳೀಬೋದು ಅಂತ ನಿಮ್ಮ ಅಭಿಪ್ರಾಯ ಸರ್?
ಈ ರೀತಿಯಾಗಿ ಚಾಂಪಿಯನ್ಶಿಪ್ಗಳನ್ನ ಆಯೋಜನೆ ಮಾಡೋವಂಥದ್ದು, ಇದಕ್ಕೆ ಹೆಚ್ಚು ಪ್ರಚಾರ ಸಿಗುವಂಥದ್ದು, ಜಿಲ್ಲಾ ಮಟ್ಟದಲ್ಲಿ ಕುಸ್ತಿ ಪಂದ್ಯಗಳನ್ನು ಆಯೋಜನೆ ಮಾಡೋವಂಥದ್ದು, ಅಲ್ಲಿ ಸ್ವಲ್ಪ ಈ ಥರದ ಯಾರು ಹೆಸರಾಂತ ಕುಸ್ತಿಪಟುಗಳನ್ನ ಕರೆದು ಅವ್ರುಗಳನ್ನ ತೋರಿಸಿದ್ರೆ ಸ್ಫೂರ್ತಿ ಸಿಗುತ್ತೆ. ಆ ಸ್ಫೂರ್ತಿಯನ್ನು ಪಡೆದು ಅವ್ರು ಮುಂದಿನ ದಿನಗಳಲ್ಲಿ ಕುಸ್ತಿಗೆ ಬರ್ಬೇಕು ನಾವು ಅನ್ನೋಂಥ ಆಸಕ್ತಿ ಬರೋಂಥ ರೀತಿ ಆಗುತ್ತೆ.
ಅದೇ ಅದೇ ರೀತಿ ಕುಸ್ತಿ ಪಟುಗಳಿಗೆ ಸರ್ಕಾರಿ ನೌಕರಿಯನ್ನು ಸೀಮಿ ಏನು ಸೀಮಿತ ಮಾಡುವಂಥದ್ದು ಅಥವಾ ಮೀಸಲಾತಿ ಇಡುವಂಥದ್ದು, ಆ ಥರ ಆದರೆ ತುಂಬ ಪ್ರೋತ್ಸಾಹ ಸಿಗ್ಬೋದು ಅಂತ.
ಈ ಹೇಗೆ ಬೇರೆ ಬೇರೆ ಕ್ರೀಡೆಗಳಲ್ಲಿ ಪದಕಗಳನ್ನ ಗೆದ್ದಂಥವ್ರಿಗೆ ಅವಕಾಶ ಇದೆ ಸರ್ಕಾರದ ಏನು ಹುದ್ದೆಗಳಲ್ಲಿ, ಕುಸ್ತಿ ಕೂಡ ಮೊದಲನೇ ಆದ್ಯತೆಯನ್ನು ಕೊಟ್ಟರೆ ಖಂಡಿತ ಇದ್ರ ಕಡೆ ಹೆಚ್ಚು ಜನ ಒಲವು ತೋರಿಸಿ ಬರೋವಂಥದ್ದು ಪ್ರಾರಂಭ ಆಗುತ್ತೆ. ನಾನು ಒಬ್ಬ ಶಾಸಕನಾಗಿ ಇದ್ರ ಬಗ್ಗೆನೂ ಕೂಡ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ನಾನು ಮಾಡ್ತೇನೆ ಮತ್ತು ಇದನ್ನು ಹೆಚ್ಚು ಹೆಚ್ಚು ಮಾಡೋವಂಥದಕ್ಕೆ ನಾನು ಪೂರ್ಣ ಬೆಂಬಲವನ್ನು ಕೂಡ ಕೊಡ್ತೇನೆ.
ಆ, ಮತ್ತೆ ನಿಮ್ಮ ಏನು ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ದಾವಣಗೆರೆ, ಹರಿಹರ ಆ ಸುತ್ತಮುತ್ತಲ ಸಾಕಷ್ಟು ಕ್ರೀಡಾಪಟುಗಳು ಇಲ್ಲಿದ್ದಾರೆ ಇವಾಗ.
ಹೌದು, ನಮ್ಮ ಚಿತ್ರದುರ್ಗ ಮತ್ತು ದಾವಣಗೆರೆ ಈ ಭಾಗದಿಂದ ಭಾಳಷ್ಟು ಕುಸ್ತಿ ಆ ಭಾಗದಲ್ಲಿ ಭಾಳ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಮತ್ತು ಅಲ್ಲಿ ಹಿಂದೆ ಮಠಮಾನ್ಯಗಳಿರ್ಬೋದು, ಅಲ್ಲಿಂದ ನಮ್ಮ ಮದಕರಿ ನಾಯಕ ಇರ್ಬೋದು, ಅವರೆಲ್ಲರೂ ಕೂಡ ಈ ಕುಸ್ತಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಂಥ ಮನೆತನ ಅದು ಮದಕರಿ ನಾಯಕರ ವಂಶಸ್ಥರು. ಅಲ್ಲಿ ಮುನ್ ನಮ್ಮಲ್ಲಿ ಈಗಲೂ ಕೂಡ ಚಿತ್ರದುರ್ಗದಲ್ಲಿ ಎರಡು ಕುಸ್ತಿ ಅಖಾಡಗಳಿದೆ. ಈಗಲೂ ಕೂಡ ಎರಡು ಗರಡಿ ಮನೆಗಳು ಈಗಲೂ ಆ್ಯಕ್ಟಿವ್ ಆಗಿದೆ. ಆ ಗರಡಿ ಮನೆಗಳಲ್ಲಿ ಮಕ್ಕಳು ಹೋಗಿ ಕುಸ್ತಿಯನ್ನು ಮಾಡ್ತಾರೆ. ಆದರೆ ಅವರಿಗೆ ಹೆಚ್ಚು ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕ್ರೀಡೆಯಲ್ಲಿ ನಶಿಸ್ತಾ ಇದೆ.
ಸರ್, ಅಂದರೆ ಉತ್ತರ ಉತ್ತರ Karnataka ದಲ್ಲಿ ಒಂದೊಂದು ಊರಲ್ಲಿ ಒಂದು ಕಿಲ್ಲಾ ಅಂತ ಇರ್ತಿತ್ತು. ಕಿಲ್ಲಾದಲ್ಲಿ ಒಂದು ಗರಡಿ ಮನೆ ಇತ್ತು. ಕಿಲ್ಲಾ ಅಂದರೆ ಆಂಜನೇಯನ ದೇವಸ್ಥಾನ ಇರುವಂಥ ಜಾಗ.
ಹೌದು ಹೌದೌದು,
ಈಗ ಅದೆಲ್ಲ ನಶಿಸಿ ಹೋಗ್ತಿದೆ, ಹುಡುಕಾಡಬೇಕಾಗಿದೆ ನಾವು ಗರಡಿ ಮನೆಗಳನ್ನ.
ಅದೇ ಈ ಥರದ ಕೆಲವು ಏನೋ ನಮ್ಮ ಪುರಾತನ ಅನಾದಿ ಕಾಲದಿಂದ ನೂರಾರು ವರ್ಷಗಳಿಂದ ಹಿಂದೆ ಇದ್ದಂಥದ್ದನ್ನು ನಾವು ಪುನಶ್ಚೇತನ ಮಾಡುವಂಥ ಕೆಲಸ ಮಾಡ್ಬೇಕು. ನಿಮಗೆ ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಮ್ಮ ಚಿತ್ರದುರ್ಗದ ನಲ್ಲಿ ಚಿತ್ರ ಬಂದಂಥ ನಾಗರಾವ್ ಚಿತ್ರದಲ್ಲಿ ವಿಷ್ಣುವರ್ಧನ್ ಕುಸ್ತಿಪಟು, ಅಲ್ಲಿ ಒಂದು ಕುಸ್ತಿ ಅಖಾಡ ಇರುತ್ತೆ. ಆ ಗುರು ಪೈಲ್ವಾನ್ ಅವರು ಅವ್ರಿಗೆ ಕುಸ್ತಿ ಕಲಿಸ್ತಾ ಇರ್ತಾರೆ. ಅದು ಆ ಚಿತ್ರದಲ್ಲಿ ಸಾಕಷ್ಟು ಅದ್ರ ಬಗ್ಗೆ ಇದಾಗುತ್ತೆ, ಪೈಲ್ವಾನರು ಕುಸ್ತಿ ಕಲಿಸೋವಂಥದ್ದು, ಮಕ್ಕಳು ಕುಸ್ತಿಗೆ ಬರೋವಂಥದ್ದು ಅದೆಲ್ಲ ಕೂಡ. ಹಾಗಾಗಿ ನಾನು ಅಂದ್ಕೊಂತೀನಿ ಇವತ್ತಿನ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಾರ ಆಗಿ ಇದನ್ನು ಪ್ರಚ ಹೆಚ್ಚು ಪ್ರಚಲಿತ ಮಾಡಿದ್ರೆ ಖಂಡಿತ ಇದಕ್ಕೆ ಮುಂದೆ ಮತ್ತೆ ನಾವು ಹಿಂದೆ ಏನು ಗತಕಾಲದಲ್ಲಿತ್ತು ಮುಂದೆ ಆ ರೀತಿಯಾದಂಥದಕ್ಕೆ ಬರ್ಬೋದು ಅಂತ ನಾನು ಭಾವಿಸ್ತೇನೆ.
ಅಲ್ಲ ಸರ್, ಈ ಮ್ಯಾರಥಾನ್ ಅಂತ ಏನು ಇದಾವೆ, ಅವಕ್ಕೆಲ್ಲ ಗೌರ್ಮೆಂಟ್ ಸ್ಪಾನ್ಸರ್ ಮಾಡ್ತಾ ಹೋಗುತ್ತೆ. ಯಾಕೆ ಗೌರ್ಮೆಂಟ್ ಕಡೆಯಿಂದ ಇಂಥ ಪಂದ್ಯಾವಳಿಗಳು ಆಚ ಆಯೋಜಿಸಬಾರ್ದು ಅಂತ?
ಖಂಡಿತ ಸರ್ಕಾರ ಈ ಥರದ ನಮ್ಮ ಸ್ವದೇಶಿ ಆಟಗಳೇನಿದೆ, ಸ್ವದೇಶಿ ರೀತಿಯಂಥ ಕ್ರೀಡೆಗಳೇನಿದೆ, ಇದಕ್ಕೆ ಸಹಕಾರವನ್ನು ಕೊಡಬೇಕು ಮತ್ತು ಹೆಚ್ಚು ಹಣವನ್ನು ಕೂಡ ಬಜೆಟ್ನಲ್ಲಿ ಕ್ರೀಡಾ ಇಲಾಖೆ ಕೊಟ್ಟು ಪ್ರೋತ್ಸಾಹ ಕೊಟ್ಟು, ಇವರಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟು, ಇವ್ರಿಗೆ ಬೇಕಾಗಿರೋಂಥ ತರಬೇತಿದಾರರನ್ನು ಕೊಟ್ಟು, ಅವರಿಗೂ ಕೂಡ ಸ ಕೈ ತುಂಬ ಸಂಬಳ ಕೊಟ್ಟರೆ ಖಂಡಿತ ಇದು ಚೆನ್ನಾಗಿ ಬೆಳೆಯುತ್ತೆ ಅಂತ ನನ್ನ ಭಾವನೆ. ನಾನು ಇದ್ರ ಬಗ್ಗೆ ಸರ್ಕಾರದ ಹಂತದಲ್ಲೂ ಕೂಡ ಇದನ್ನು ಪ್ರಸ್ತಾವನೆಯನ್ನು ಮಾಡುವಂಥದ್ದು ಮಾಡ್ತೇನೆ.
Thank you sir.
ನಮಸ್ತೆ.
ಹಾಂ
ನಾವೆಲ್ಲ ಚಿಕ್ಕ ಹುಡುಗನಿಂದ ಮೈಸೂರು ದಸರಾ ಕುಸ್ತಿ ನೋಡಿ ಬೆಳೆದವರು. ಆ ಪಟ್ಟುಗಳು, ಅವರ ಮೈ ಬೆಳೆಸೋ ರೀತಿ, ಆ ಕುಸ್ತಿಯ ಆ ಟ್ಯಾಕ್ಟಿಕ್ಸು, ಇದನ್ನೆಲ್ಲ ನೋಡಿ we always used to think ಇದೊಂದು ನ್ಯಾಷನಲ್ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ನಮ್ಮಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ, ಇದು ಎಷ್ಟು ದೊಡ್ಡದಾಗಿ ಬೆಳಿಬೋದು ಅಂತ. ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು Karnataka ರೆಸ್ಲಿಂಗ್ ಫೆಡರೇಷನ್ ನಮ್ಮಲ್ಲಿರುವ ಹಳ್ಳಹಳ್ಳಿಯ ಟ್ಯಾಲೆಂಟ್ಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು, ಅವರೆಲ್ಲರಿಗೂ ಒಂದು ಅವಕಾಶ ಕೊಟ್ಟು, ಇಡೀ ದೇಶ ಅವರನ್ನು ನೋಡೋ ಹಾಗೆ ಮಾಡಿ, ಆ ಕ್ರೀಡೆಯಲ್ಲಿ ಅವರು ಅವ್ರನ್ನ ಪ್ರೋತ್ಸಾಹಿಸಿ ಮುಂದೆ ಬರೋ ಹಾಗೆ ಮಾಡಿದೆ. This is a fabulous thing. ಇದು ಪದೇ ಪದೇ ನಡಿಬೇಕು, ಪ್ರತಿ ಡಿಸ್ಟ್ರಿಕ್ಟಲ್ಲೂ ಈ ರೀತಿಯಾದ ಕಾಂಪಿಟೇಷನ್ ಆಗಬೇಕು ಅಂತ ನನ್ನ ಅನಿಸಿಕೆ.
ಸರ್, ಒಂದು ಮನೆಗಳಲ್ಲಾಗಿರ್ಬೋದು, ಒಂದು ಮಗು ಚೇಂಜ್ ಆಗಬೇಕು ಅಂದರೆ ಮನೆಯಿಂದ ಆಗಬೇಕು, ಇಲ್ಲಾಂದರೆ ಶಾಲೆಯಿಂದ ಆಗಬೇಕು. ಶಾಲೆ ಅಥವಾ ಮಗು ಮನೆಗಳಲ್ಲೂ ಕೂಡ ಯಾರೂ ಕುಸ್ತಿಗೆ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ಆಧುನಿಕ ಏನು ಕ್ರೀಡೆಗಳಿದೆ, ಅವಕ್ಕೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾರೆ. ನನ್ನ ಮಗ ಕ್ರಿಕೆಟರ್ ಆಗಬೇಕು, ನನ್ನ ಮಗ ಫುಟ್ಬಾಲರ್ ಆಗಬೇಕು, ನನ್ನ ಮಗ ಚೆಸ್ ಚಾಂಪಿಯನ್ ಆಗಬೇಕು ಅಂತ ಮಾತ್ರ ಇರುತ್ತೆ. ಅದು ಬಿಟ್ಟರೆ ಕುಸ್ತಿಪಟು ಆಗಬೇಕು ಅಂತ ಯಾರೂ ಕೂಡ ಬಯಸ್ತಾ ಇಲ್ಲ ಅಂತ ಕಂಡು ಬರ್ತಾ ಇದೆ.
ಹೌದು, ಅಲ್ಲ ಏನಾಗಿದೆ ನಮ್ಮಲ್ಲಿ ಪ್ರತಿಯೊಂದನ್ನು how do I sustain myself ಅಂತ, ಎಕನಾಮಿಕಲಿ ನನಗಿದು ಫೀಸಿಬಲ್ಲ ಅಲ್ವಾ, ಮುಂದೆ ಹೋಗಿ ನನಗೆ ಇದರಲ್ಲಿ ಒಂದು ಕೆರಿಯರ್ ಇದೆಯಾ, ಬೇರೆ ಸ್ಪೋರ್ಟ್ಗಳಿಗೆ ಸಿಕ್ಕಿದಾಗ ಇದರಲ್ಲೂ ಒಂದು ಗೌರ್ಮೆಂಟ್ ಕೆಲಸ ಸಿಗ್ಬೋದಾ, ಒಂದು ನ್ಯಾಷನಲ್ ಲೆವೆಲಲ್ಲಿ ನಾನು ಆಡಿದ್ರೆ, ಈ ರೀತಿಯಾದ ಆಲೋಚನೆಗಳು ಜನರಿಗೆ ಜಾಸ್ತಿ ಇದೆ. ಬಟ್ ನನ್ನ ಆಲೋಚನೆ ಏನಂದರೆ, ಹೆಚ್ಚು ಮಕ್ಕಳನ್ನ ನಾವು ಯಾವುದೇ ರೀತಿಯಾದ ಒಂದು ಕ್ರೀಡೆಗೆ ಇನ್ಕ್ಲೂಡಿಂಗ್ ಕುಸ್ತಿ ತೊಗೊಂಬಂದರೆ ಇವತ್ತಿನ ನಮ್ಮ ಸಮಾಜದ ಸಮಸ್ಯೆಗಳೇನಿದೆ, ಡ್ರಗ್ಸ್ ಆಗಲಿ ಅಥವಾ ಮಾನಸಿಕ ಡಿಸ್ಟ್ರಾಕ್ಷನ್ಗಳಾಗಲಿ, ಇವುಗಳು ಕಮ್ಮಿ ಆಗ್ಬೋದು ಅಂತ ಸರ್ಕಾರದ ಕಡೆಯಿಂದ ಇಂಥ ಕ್ರೀಡಾಪಟುಗಳಿಗೆ ಏನಾದ್ರು ಒಂದು ಪ್ರೋತ್ಸಾಹ ಕೊಡಬೇಕು, ಅವ್ರುಗಳಿಗೆ ಒಳ್ಳೆ ಆಪರ್ಚುನಿಟಿ ಸಿಗಬೇಕು, ಅವ್ರಿಗೊಂದು ಕಾನ್ಫಿಡೆನ್ಸ್ ಬರಬೇಕು. ನಾನು ಈ ಕ್ರೀಡೆಯಲ್ಲಿದ್ದು ಏನೋ ಒಂದು ಸಣ್ಣದು ಗಳಿಸಿದ್ರೂ ನನ್ನನ್ನು ಕಾಪಾಡೋಕ್ಕೆ ಸರ್ಕಾರದಲ್ಲಿ ಅಥವಾ ಕಾರ್ಪೊರೇಟ್ಸಲ್ಲಿ ಏನೋ ಒಂದು ಒಂದು ಸ್ಕೀಮ್ ಇದೆ ಅನ್ನೋದು ಒಂದು ಬಂದರೆ I think more people will come.
sir, Nineteen eighty ತ್ರೀಕಿಂತ ಮುಂಚೆ ಇವನ್ ಕ್ರಿಕೆಟ್ ಪ್ಲೇಯರ್ಸ್ಗೆ ಕೂಡ ಯಾವುದೇ ರಿಸರ್ವೇಷನ್ಸ್ ಇರಲಿಲ್ಲ.
ಇರಲಿಲ್ಲ ಖಂಡಿತ.
ಅವಾಗ ಏನಿದೆ, ಕಬಡ್ಡಿ ಮತ್ತು ಹಾಕಿಯವರಿಗೆ ಮಾತ್ರ ಪ್ರಿಫರೆನ್ಸ್ಗಳಿತ್ತು.
ಹೌದು,
ಯಾವಾಗ ಅದು ಫೇಮಸ್ ಆಯಿತು ಅವಾಗ ಇದು ರಿಸರ್ವೇಷನ್ ಸ್ಟಾರ್ಟ್ ಮಾಡಿದ್ರು. ಅಂದರೆ ಮೊದಲ ಹೆಜ್ಜೆ ನಮ್ಮ ಕಡೆಯಿಂದ ಇಡಬೇಕು. ಕುಸ್ತಿ ಫೇಮಸ್ ಆದಮೇಲೆ ಕುಸ್ತಿಯ ರಿಸರ್ವೇಷನ್ ಸಿಗೋದು
ಅದಕ್ಕೆ ತಮ್ಮದು ಒಂದು ಕಾಂಟ್ರಿಬ್ಯೂಷನ್ ಬೇಕು. ಕ್ರಿಕೆಟಿಗೆ ಟಿ ವಿನವ್ರು ಕೊಡುವಷ್ಟು ಎಕ್ಸ್ಪೋಜರ್, ಅದಕ್ಕೆ ಸಿಗುವಷ್ಟು ವ್ಯೂವರ್ಶಿಪ್ಪು ಕುಸ್ತಿಗೂ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ಇದು ಬೆಳೆಯುತ್ತೆ.
ಅಲ್ಲ. ಅದೇ ಪ್ರಯತ್ನದಲ್ಲಿ ನಾವಿದ್ದೀವಿ sir. Thank you.
Thank you, ನಮಸ್ತೆ.
ಬಾರಿ ಒಂದು ಹಿರಿಯರ ರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿಗೆ ನನಗೆ ಗುಣರಂಜನ್ ಶೆಟ್ಟಿ ಮತ್ತು ನಮ್ಮ ಮಂಜುನಾಥ್ ಅವರು ತುಂಬ ಆತ್ಮೀಯರು, ನನಗೆ ಇಲ್ಲಿಗೆ ಇನ್ವೈಟ್ ಮಾಡಿದರು. ಸೊ ತುಂಬ ಉತ್ಸಾಹದಿಂದ ಎಲ್ಲ ರಾಜ್ಯಗಳಿಂದ ಕುಸ್ತಿಪಟುಗಳು ಬಂದು ಇಲ್ಲಿ ತುಂಬ ಚೆನ್ನಾಗಿ ಪ್ರದರ್ಶನ ಮಾಡ್ತಾಯಿದ್ದಾರೆ. ಸೊ ಇದು ಆ್ಯಕ್ಚುಲಿ ಫ್ಯಾಮಿಲಿ ಎಲ್ಲ ಬಂದು ನೋಡಲಿಕ್ಕೆ ಕೂಡ ತುಂಬ ಇದಾಗುತ್ತೆ. ಇತ್ತೀಚೆಗೆ ನಮ್ಮ ದೇಶದಲ್ಲಿ ಕೂಡ wrestling because of the medals that they have won already. So ಈ ರೀತಿಯಾಗಿ Karnataka ದಲ್ಲಿ ಮೊದಲನೇ ಬಾರಿ ಈ ಥರ ಆಯೋಜನೆ ಮಾಡಿರುವ ನಮ್ಮ Karnataka ರೆಸ್ಲಿಂಗ್ ಅಸೋಸಿಯೇಷನ್ ಅವರಿಗೆ ನನ್ನ ತುಂಬು ಹೃದಯದ ಶುಭಾಶಯಗಳು ಮತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಅದೇ ರೀತಿ ಈ ಸ್ಪೋರ್ಟ್ಸ್ ಕೋಟ ಅನ್ನೋದನ್ನು ಜಾಸ್ತಿ ಮಾಡೋದ್ರಿಂದ ಇಂಥ ಏನು ಇಂಥ ಏನು ಕುಸ್ತಿಪಟುಗಳಿಗೆ ಸ್ಫೂರ್ತಿ ಕೊಡೋದು ಹೆಚ್ಚಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಆಲೋಚನೆ?
ಹಂಡ್ರೆಡ್ ಪರ್ಸೆಂಟ್ ಈಗ not only education, sports ಮೇಲೆ ತುಂಬ ಎಲ್ಲ ಗೌರ್ಮೆಂಟ್ಸು, ನಮ್ಮ Karnataka ಸರ್ಕಾರ ಕೂಡ ಆಗಲಿ ಮತ್ತು ಎಲ್ಲ ಸ್ಕೂಲ್ಸಲ್ಲಿ ಕೂಡ ಸ್ಪೋರ್ಟ್ಸ್ ಮೇಲೆ ತುಂಬ ಇಂಟ್ರೆಸ್ಟ್ ತಗೊಂಡು ಮಕ್ಕಳಿಗೆ ಇದು ಅಭ್ಯಾಸ ಮಾಡಿಸ್ಬೇಕಾಗುತ್ತೆ. So not only for their physical well being, mental well being ಆಗ್ಬೋದು, ಮತ್ತು ಪ್ರೊಫೆಷ್ನಲ್ ಆಗಿ ಕೂಡ ಅವ್ರಿಗೆ ತುಂಬ ಇದಾಗುತ್ತೆ. ಅವ್ರಿಗೆ ಮಕ್ಕಳಿಗೆ it will be very fruitful for their future.
Sir, ಈಗಿನ ಕಾಲದಲ್ಲಿ ಕೆಲವೊಂದು ಕ್ರೀಡೆಗಳಿಗೆ ಮಾತ್ರ ಪ್ರೋತ್ಸಾಹ ಸಿಗ್ತಾ ಇದೆ, ಕುಸ್ತಿ ಅನ್ನೋದು ಎಲ್ಲೋ ನೆಲುಗುದಿಗೆ ಬೀಳ್ತಾ ಇದೆ ಅಂತ.
ಇಲ್ಲ, that's why this type of events will help. ಈ ಥರ ರೆಸ್ಲಿಂಗ್ ಆಗಲಿ ಮತ್ತು ಇನ್ನೂ which are not very much like cricket ಅಥವಾ ನಾವು ತುಂಬ ಇಷ್ಟಪಟ್ಟು ನೋಡಿರುವ ಫಸ್ಟಿಂದನೂ ಆಗಿರುವ ಗೇಮ್ಸ್ಗಿಂತನೂ, because this has the roots of culture ಕೂಡ. ಸೊ ಮೈಸೂರು ಈಗ ದಸರಾ ಟೈಮಲ್ಲಿ ಯಾವ ಥರ ಆಯೋಜನೆ ಮಾಡ್ತಾರೆ, ಕುಸ್ತಿ ಥರ ಇನ್ನೂ ತುಂಬ ಕ್ರೀಡೆಗಳಿವೆ. ಸೊ ಅವೆಲ್ಲ ಪ್ರೋತ್ಸಾಹ ಕೊಡಬೇಕಾಗುತ್ತೆ. So this is a major key point where this type of sports will be encouraged.
ಅಲ್ಲ, ಎ ಐ ಬರುವಂಥ ಟೈಮಲ್ಲಿ ಇವಾಗ ಇಂಥ ಕುಸ್ತಿಗಳ ಆಟಗಳಿಗೆ ಹುಡುಗರು ಏನು ಆಕರ್ಷಣೆ ಆಗ್ತಾರಾ ಅಂತ.
ಈ ಇಲ್ಲ, ಮಕ್ಕಳೇ ಆ್ಯಕ್ಚುಲಿ ಆಚೆಗೆ ಹೋಗಿ ಆಟ ಆಡಬೇಕು. ಈಗೆಲ್ಲ ಏನಾಗಿದೆ, ಎ ಐ ಬಿಡಿ, ಇನ್ನೂ if you see last ten fifteen ಇಯರ್ಸಿಂದ ಕೂಡ ವೀಡಿಯೋ ಗೇಮ್ಸ್ ಆಡಿ ಅಥವಾ ಇನ್ಯಾವುದಾದ್ರೂ ಟಿ ವಿಗೆ ಇದು ಮಾಡಿಬಿಟ್ಟು ಈ ಥರ ಆಗ್ತಾಯಿತ್ತು, ಪಬ್ಜಿ ಆಗಲಿ ಯಾವ ಥರ ಗೇಮ್ಸು.
ಪಬ್ಜಿ.
ಬಟ್ ನಮ್ಮ ಸ್ಕೂಲ್ ಟೈಮಲ್ಲಿ ಇದೆಲ್ಲ ನಾವು ಮನೆಯಲ್ಲಿ ತಂದೆ ತಾಯಿಯಿಂದ ಹೊಡೆತ ಬೀಳ್ತಾಯಿತ್ತು, ಯಾಕಂದರೆ ಆಚೆ ಜಾಸ್ತಿ ಇದ್ವಿ, ಆಚೆ ಜಾಸ್ತಿ ಆಡ್ತಾಯಿದ್ವಿ ಅಂತೇಳಿ. So that should become the reality ನಾವು. ಸೊ ಅದು ಮಕ್ಕಳೆಲ್ಲ, ತಂದೆ ತಾಯಿಗಳು, ಪೋಷಕರೆಲ್ಲ ಮಕ್ಕಳನ್ನು ಆಚೆಗೆ ಕಳಿಸಿ, so they should be in sunlight and they should be playing outdoor games. So ಆ ಥರ ಆಗಲಿ ಅಂತ ಕೋರ್ಕೊಳ್ತೀನಿ.
ಹ್ಞೂ.
ನಾನು ಕೇಳಬೇಕಾ, ನೀವು ಹೇಳ್ತೀರಾ?
ಕೇಳಿ, ಏನೋ ಕೇಳಿದ್ರೆ ಹೇಳಿ.
ಓಕೆ. <laughs> ಇವತ್ತು Karnataka ದಲ್ಲಿ ಮೊಟ್ಟ ಮೊದಲ ಬಾರಿ ಆ, ಹಿರಿಯರ ಒಂದು ಪಂದ್ಯಾವಳಿ, ಕುಸ್ತಿ ಪಂದ್ಯಾವಳಿ ನಡೀತಿದೆ. ಹೇಗೆ ಅನಿಸ್ತಾ ಇದೆ?
ಹಾಂ ಸರ್, ಏನಂದರೆ ಇದು ಹೆಮ್ಮೆಯ ವಿಷಯ. ಮತ್ತು ನಮ್ಮ Karnataka ದಲ್ಲಿ ಈ ಥರ ಮೊದಲ ಬಾರಿ ಬಂದಿರೋದು ಖುಷಿ ಆಗ್ತಾಯಿದೆ. ಯಾಕಂದರೆ ಕ್ರೀಡಾಪಟು ಅಂದರೆ ಕುಸ್ತಿ ಅಂದರೆ ನಮ್ಮ ನಮ್ಮ ಪರಂಪರೆ ಅದು ಕುಸ್ತಿ ಅನ್ನೋದು. ಅಂಥದ್ನ ಇವತ್ತು ಈ ರೀತಿ ದೊಡ್ಡ ಮಟ್ಟಕ್ಕೆ ಎಲ್ಲರೂ ಬಂದು, ಎಲ್ಲ ಸ್ಟೇಟ್ನಿಂದ ಬಂದು ಇವತ್ತು ಇಲ್ಲಿ ಆಡ್ತಾ ಇದ್ದಾರೆ ಅಂದರೆ, ಮತ್ತು ಇದಕ್ಕೆ ಆರ್ಗನೈಸ್ ಮಾಡಿದಂಥವರು ಅವರು ಎಷ್ಟು ತಲೆ ಓಡಿಸಿ ಈ ಒಂದು ಆಯೋಜನೆ ಇಲ್ಲಿ ತಂದು ಈ ಕ್ರೀಡೆ ಗುಣರಂಜನ್ ಶೆಟ್ಟಿ ಅಂಥವ್ರಿಗೆ ಇವತ್ತು ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇಂಥದ್ದು ಒಂದು ಇಂಟ್ರೊಡಕ್ಷನ್ ಮಾಡಿ ಇಂಟ್ರೊಡಕ್ಷನ್ ಮಾಡಿ ಪ್ರತಿಯೊಬ್ಬರು ಮನೆಯಲ್ಲಿ ಮಕ್ಕಳಿಗೆ ಇವಾಗ ನಾವು ನೋಡ್ತಾ ಇದ್ರೆ ನಮ್ಗೆ ಹುಮ್ಮಸ್ ಬರ್ತಾ ಇದೆ, ಏನಪ್ಪ ನಮ್ಮ ಮನೇಲಿ ನಮ್ಮ ಮಕ್ಕಳು ಕಳಿಸ್ಬೇಕು. ಯಾಕಂದರೆ ಕುಸ್ತಿ ಅನ್ನೋದು ಗಟ್ಟುಮುಟ್ಟಿ, ಅದು ಯಾವ ಥರ ಇರ್ತಾರೆ ದೇಹ ಅನ್ನೋದು ಇವಾಗ ನೋಡ್ತಾ ಇದ್ದೀವಿ. ಅಲ್ಲಿ ಕುಸ್ತಿ ಮಾಡೋವಾಗ ಒಬ್ಬರು ಆ ಕಂಬಿ ಥರ ಇದೆ, ನಾವು ಬೆಂಡ್ ಮಾಡೋಕ್ಕೂ ಆಗಿಲ್ಲ. ಅಷ್ಟು ಮಟ್ಟಕ್ಕೆ ಗಟ್ಟಿ ಮುಟ್ಟಿಗೆ ಇರಬೇಕಂದ್ರೆ ನಾವು ಈ ಒಂದು ಈ ಥರ ಒಂದು ಕ್ರೀಡೆಯನ್ನು ಕ್ರಿಯೇಟ್ ಮಾಡಿ ಜನಗಳಿಗೆ ಅವೇರ್ನೆಸ್ ಕೊಟ್ಟು ಬಂದು ಮನೆಯಿಂದ ಎಲ್ಲ ಬಂದು ಆಡ್ಬೇಕನ್ನೋದು ಖುಷಿ. ಅಂಥದ್ದನ್ನ ಇವತ್ತು ಗುಣರಂಜಿ ಶೆಟ್ಟಿ ಅಧ್ಯಕ್ಷರಾದಂಥವ್ರು ಇವತ್ತು ಈ ಕಾರ್ಯಕ್ರಮವನ್ನು ಈ ಸ್ಟೇಟಲ್ಲಿ ಪ್ರಥಮ ಬಾರಿ ತಂದು ಇಂಥ ಒಂದು ಕಾರ್ಯಕ್ರಮ ಶುರು ಮಾಡೋರು ಅಂದರೆ ಅಂಥವ್ರಿಗೆ ಖುಷಿಪಟ್ಟು ಅವರ ಧನ್ಯವಾದಗಳು. ಅವರು ಇನ್ನೂ ಈ ಥರ ಕಾರ್ಯಕ್ರಮ ನೂರಾರು ಕಾರ್ಯಕ್ರಮ ಮಾಡಲಿ, ನಮ್ಮ ರಾಜ್ಯಕ್ಕೆ ತರಲಿ ಅನ್ನೋದೇ ನಮ್ಮ ಆಸೆ.
Thank you. ಅದು ನಾನು ಬೋರ್ಡಲ್ಲಿ ಹಾಕೊಂತೀನಿ.
ನಮಸ್ತೆ. ಒಂದು ಹೆಮ್ಮೆ ಪಡುವಂಥ ವಿಷಯ ಇವತ್ತು ಇಡೀ Karnataka ರಾಜ್ಯಕ್ಕೆ, ಅದು ವಿಶೇಷವಾಗಿ ನಮ್ಮ Bengaluru ಲ್ಲಿ ಇವತ್ತು ನಮ್ಮ ಆತ್ಮೀಯ ಗೆಳೆಯರು ಸ್ನೇಹಿತರಾದಂಥ ಗುಣರಂಜನ್ ಶೆಟ್ಟಿರವರು ಇವತ್ತು ಇಪ್ಪತ್ತೆಂಟು ರಾಜ್ಯಗಳ ಕುಸ್ತಿಪಟುಗಳನ್ನ ಕರ್ಕೊಂಬಂದು ಇವತ್ತು ಕೋರಮಂಗಲದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಖಂಡಿತವಾಗ್ಲೂ ಇಡೀ ಭಾರತ ಕುಸ್ತಿಪಟಕ್ಕೆ ಇದೊಂದು ಮಾದರಿಯಾಗುತ್ತೆ ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಗುಣರಂಜನ್ ಶೆಟ್ಟಿರವರಿಗೆ ನಾವೆಲ್ಲರೂ ಅವರಿಗೆ ಒಂದು ಶಕ್ತಿಯನ್ನು ತುಂಬಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ. ಅವ್ರು ಇದೇ ರೀತಿಯಾದ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡುವಂಥ ಶಕ್ತಿನ ಆ ತಾಯಿ ಭುವನೇಶ್ವರಿ, ತಂದೆ ವಿಘ್ನೇಶ್ವರ ಅವ್ರಿಗೆ ಕೊಡಲಿ. ಅವ್ರ ತಾಯಿ ತಂದೆ ಆಶೀರ್ವಾದ, ಆ ಭಗವಂತನ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ Karnataka ಮಾತೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.